ರಾಜ್ಯದಲ್ಲಿ BJP JDS ಮೈತ್ರಿ ಶುರುವಾದಾಗಿನಿಂದಲೂ ಕೂಡ ಯಾವ್ಯಾವ ಕ್ಷೇತ್ರ ಯಾರ್ಯಾರಿಗೆ ಅಥವಾ JDSಗೆ ಎಷ್ಟು ಕ್ಷೇತ್ರಗಳನ್ನ ಬಿಟ್ಕೊಡ್ಬೇಕು ಅನ್ನೋದರ ಚರ್ಚೆ ನಡೀತಾನೆ ಬಂದಿತ್ತು. ಆದ್ರೆ ಇದೀಗ ಗೃಹ ಸಚಿವ Amit Shah ರವರ ನೇತೃತ್ವದಲ್ಲಿ ಆ ಒಂದು ಮಾತುಕತೆ ಫೈನಲ್ ಆಗಿದೆ ಅಥವಾ ಟಿಕೆಟ್ ಹಂಚಿಕೆಯ ವಿಚಾರ ಇತ್ಯರ್ಥಗೊಂಡಿದೆ. ಇನ್ನು JDSಗೆ ಒಟ್ಟು 3 ಕ್ಷೇತ್ರಗಳನ್ನ ಬಿಟ್ಕೊಡ್ಲಾಗಿದೆ. ಅದರಲ್ಲಿ ಮಂಡ್ಯದಿಂದ JDS ಅಭ್ಯರ್ಥಿಯಾಗಿ HD Kumaraswamy ಅವರೇ ನಿಂತ್ಕೊಳ್ಬೇಕು ಅಂತ Amit Shah ರವರು ಸಲಹೆಯನ್ನ ನೀಡಿದ್ದಾರಂತೆ. ಅಲ್ಲದೆ ನಿಮ್ಮ ಅಭ್ಯರ್ಥಿಗಳ ಹೆಸರನ್ನ ನೀವೇ ಘೋಷಣೆ ಮಾಡಿ ಅಂತ ಲಿಸ್ಟ್ ಅನ್ನ ಅವ್ರ ಕೈಲಿ ಕೊಟ್ಟಿದ್ದಾರೆ. ಇನ್ನು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕುಮಾರಸ್ವಾಮಿ ಅವರು ಯಾವ ನಿರ್ಧಾರವನ್ನ ಕೈಗೊಳ್ತಾರೆ ಅನ್ನೋದನ್ನ ನೋಡ್ಬೇಕು. ಯಾಕಂದ್ರೆ ಈಗಾಗಲೇ ಅವ್ರು ಹೇಳಿದ ಹಾಗೆ ಅನಾರೋಗ್ಯದ ಕಾರಣದಿಂದಾಗಿ ಆರೋಗ್ಯದ ಸ್ಥಿತಿಗತಿಗಳನ್ನ ನೋಡ್ಕೊಂಡು ಚುನಾವಣೆಗೆ ಸ್ಪರ್ಧೆ ಮಾಡ್ಬೇಕಾ ಬೇಡವಾ ಅನ್ನೋದನ್ನು ಕೂಡ ಲೆಕ್ಕಾಚಾರ ಹಾಕ್ತಾರೆ ಅವರು ಅಂತ ಮೂಲಗಳು ತಿಳಿಸ್ತಾ ಇದ್ದಾವೆ. ಯಾಕಂದ್ರೆ ಅವ್ರು ಮತ್ತೆ ಇವಾಗ ಹೃದ್ರೋಗ ಕಾಯಿಲೆಗಳಿಂದ ಬಳಲ್ತಾ ಇದ್ದಾರೆ. ಹೀಗಾಗಿ ಮತ್ತೊಮ್ಮೆ ಆಪರೇಷನ್ ಸಹ ಮಾಡಿಸ್ಕೊಳ್ಬೇಕಾಗಿದೆ ಅಂತ ಸ್ವತಃ ಕುಮಾರಸ್ವಾಮಿ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಚುನಾವಣೆಯನ್ನ ಎದುರಿಸ್ತಾರಾ ಇಲ್ವಾ ಅನ್ನೋದನ್ನ ನೋಡ್ಬೇಕು.